ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದಂತಹ ರಾಜ್ಯ ಸರ್ಕಾರ ಹೊಸ ವರ್ಷದ ನಂತರ ದಿನದಿಂದ ದಿನಕ್ಕೆ ಶಾಕ್ ಕೊಡುವಂಥ ಕೆಲಸವನ್ನು ಮಾಡ್ತಿದೆ. ಈಗಾಗಲೇ ಬಸ್ ಪ್ರಯಾಣ ದರವನ್ನು ಕೂಡ ಹೆಚ್ಚಳ ಮಾಡಿತ್ತು. ಜೊತೆಗೆ ಎರಡು ಬಾರಿ ಹಾಲಿನ ದರವನ್ನು ಕೂಡ ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿತ್ತು. ನೀರಿನ ಬಿಲ್ಲನ್ನು ಹೆಚ್ಚಳ ಮಾಡಿದೆ, ವಿದ್ಯುತ್ ಬಿಲ್ಲನ್ನು ಕೂಡ ಹೆಚ್ಚಳ ಮಾಡಲಿಕ್ಕೆ ಮುಂದಾಗಿದೆ. ಮೆಟ್ರೋ ಆಗಿರ್ಬೋದು, ಸ್ಟಾಂಪ್ ಡ್ಯೂಟಿ ಆಗಿರ್ಬೋದು, ಆರ್ ಟಿ ಒ ವಿಚಾರ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಹಂತದಲ್ಲೂ ಕೂಡ ಸಾರ್ವಜನಿಕರಿಗೆ, ಅದರಲ್ಲೂ ಮಧ್ಯಮ ವರ್ಗದ ಜನರಿಗೆ ಹೊರೆಯನ್ನು ಕೊಡ್ತಾನೆ ಬರ್ತಾ ಇರುವಂತಹ ರಾಜ್ಯ ಸರ್ಕಾರ ಇದೀಗ ಸದ್ದಿಲ್ಲದೆ ಮತ್ತೊಂದು ಶಾಕ್ ಕೊಡುವಂಥ ಕೆಲಸವನ್ನು ಮಾಡಿದೆ. ಅದು ಕೂಡ ಹಾಲಿನ ದರವನ್ನು ಒಂದು ಲೀಟರ್ಗೆ, ಅಂದರೆ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಅದು ಇವತ್ತು ಮಧ್ಯರಾತ್ರಿಯಿಂದಲೇ ಹೊಸದಾಗಿ ದರ ಅನ್ವಯ ಆಗುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೆ ಎಮ್ ಎಫ್ ಕೊಡ್ತಾ ಇರುವಂಥದ್ದು. ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಕೆ ಎಮ್ ಎಫ್ ಪ್ರತಿ ಲೀಟರ್ಗೆ ಐದು ರೂಪಾಯಿ ಹೆಚ್ಚಳ ಮಾಡಲಿಕ್ಕೆ ಮನವಿಯನ್ನು ಕೊಟ್ಟಿದೆ ಅನ್ನುವಂತಹ ಒಂದು ಮಾತುಗಳು ಕೇಳಿಬಂದಿತ್ತು. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದರು. ಇಲ್ಲ, ಹಾಲಿನ ದರವನ್ನು ಸದ್ಯಕ್ಕೆ ಹೆಚ್ಚಳ ಮಾಡೋದಿಲ್ಲ, ಹೆಚ್ಚಳ ಮಾಡುವಂಥ ವಿಚಾರ ಏನಿದೆ ಅದನ್ನು ಆ ವಿಚಾರವನ್ನು ನೀವು ತಡೆ ಹಿಡೀರಿ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಆದರೆ ಇವತ್ತು ನಡೆದಂತಹ ಸಿ ಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಂತಹ ಕ್ಯಾಬಿನೆಟ್ನಲ್ಲಿ ಹಾಲಿನ ದರವನ್ನು ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳವನ್ನು ಮಾಡಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿರುವಂಥದ್ದು. ಜೊತೆಗೆ ಕೆ ಎಮ್ ಎಫ್ ಪ್ರತಿ ಲೀಟರ್ಗೆ ಐದು ರೂಪಾಯಿ ಹೆಚ್ಚಳ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೊಟ್ಟಿತ್ತು. ಆದರೆ ಗ್ರಾಹಕರು ಮತ್ತು ರೈತರ ಹಿತದೃಷ್ಟಿಯಿಂದ ನಾವು ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿದ್ದೀವಿ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ನೆನ್ಪಿಟ್ಕೊಳ್ಳಿ, ನಾಲ್ಕು ರೂಪಾಯಿಯನ್ನು ಹೆಚ್ಚಳ ಮಾಡಿರುವಂಥ ರಾಜ್ಯ ಸರ್ಕಾರ ಇಲ್ಲಿ ಗ್ರಾಹಕರ ಹಿತದೃಷ್ಟಿ ಎಲ್ಲಿ ಕಂಡು ಬರುತ್ತೆ? ಹೋಗಲಿ, ನಾಲ್ಕು ರೂಪಾಯಿ ಹೆಚ್ಚಳವನ್ನು ಮಾಡಿರುವಂಥ ಹಣ ಏನಿದೆ ಅದನ್ನು ರೈತರಿಗಾರು ಕೊಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಇದಕ್ಕೆ ಕಳೆದ ಕೆಲ ದಿನಗಳ ಹಿಂದೆ, ಅಂದರೆ ಕೆಲ ದಿನ ಅನ್ನೋದಕ್ಕಿಂತ ಕೆಲ ತಿಂಗಳ ಹಿಂದೆ ಅಷ್ಟೇ ಎರಡು ರೂಪಾಯಿ ಹೆಚ್ಚಳವನ್ನು ಮಾಡುವಂಥ ಕೆಲಸವನ್ನು ಮಾಡಿತ್ತು. ಅದು ಐವತ್ತು ಎಮ್ ಎಲ್ ಹೆಚ್ಚು ಐವತ್ತು ಎಮ್ ಎಲ್ ಹೆಚ್ಚು ಹಾಲು ಕೊಟ್ಟು ಎರಡು ರೂಪಾಯಿ ದರವನ್ನು ಹೆಚ್ಚಳ ಮಾಡಿತ್ತು. ಆಗ ಸಾಕಷ್ಟು ವಿರೋಧ ಕೇಳಿಬಂದಿತ್ತು. ಆದರೆ ಇಲ್ಲ, ವೆಚ್ಚ, ಆರ್ಥಿಕ ವೆಚ್ಚ ಆಗಿರ್ಬೋದು ಅಥವಾ ನಿರ್ವಹಣಾ ವೆಚ್ಚ ಆಗಿರ್ಬೋದು, ಇವೆಲ್ಲವೂ ಕೂಡ ಜಾಸ್ತಿ ಆಗಿತ್ತು. ಹೀಗಾಗಿ ದರ ಏರಿಕೆ ಅನಿವಾರ್ಯ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ರಾಜ್ಯ ಸರ್ಕಾರ, ಅದರಲ್ಲೂ ಪ್ರಮುಖವಾಗಿ ಕೆ ಎಮ್ ಎಫ್ ಕೊಡುವಂಥ ಕೆಲಸವನ್ನು ಮಾಡಿತ್ತು. ಇದೀಗ ಇನ್ನೂ ಒಂದೇ ಹೆಜ್ಜೆ ಮುಂದೆ ಹೋಗಿರುವಂತಹ ರಾಜ್ಯ ಸರ್ಕಾರ ಇದೀಗ ನಾಲ್ಕು ರೂಪಾಯಿ ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಇವತ್ತು ನಡೆದಂಥ ಕ್ಯಾಬಿನೆಟ್ ಸಭೆಯಲ್ಲಿ ಈ ಒಂದು ತೀರ್ಮಾನ ಕೈಗೊಂಡಿರುವಂಥದ್ದು. ಆ ಮೂಲಕ ರಾಜ್ಯದಲ್ಲಿರುವಂತಹ ಎಲ್ ಎಲ್ಲ ಹಾಲು ಒಕ್ಕೂಟಗಳಿಗೂ ಈ ಒಂದು ಹೊಸ ದರ ಅನ್ವಯ ಆಗುತ್ತೆ. ಅದು ಇವತ್ತು ಮಧ್ಯರಾತ್ರಿಯಿಂದಲೇ ಈ ಒಂದು ದರ ಅಪ್ಲೈ ಆಗುತ್ತೆ ಅನ್ನುವಂಥದ್ದು. ಹಾಗಿದ್ರೆ ಈಗ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿರೋದ್ರಿಂದ ಯಾವ್ಯಾವ ಹಾಲು ಎಷ್ಟು ಹೆಚ್ಚಳ ಆಗುತ್ತೆ, ಜೊತೆಗೆ ಮೊಸರು ಯಾವ ರೀತಿಯಾಗಿ ಹೆಚ್ಚಳ ಆಗುತ್ತೆ, ಜೊತೆಗೆ ಈ ಹಾಲಿನ ದರ ಹೆಚ್ಚಳ ಆಗಿರೋದ್ರಿಂದ ಬೇರೆ ಬೇರೆ ಯಾವ ಎಲ್ಲ ವಲಯಗಳ ಮೇಲೆ ಇದು ಮಧ್ಯಮ ವರ್ಗದ ಜನರಿಗೆ ಹೊರೆ ಬೀಳುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋಣ. ಸೊ ಎಲ್ಲೂ ಕೊನೆಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ.
ಈಗಾಗಲೇ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿರೋದ್ರಿಂದ ನೀಲಿ ಪ್ಯಾಕೆಟ್ ಹಾಲೇನಿದೆ ಅದು ಒಂದು ಲೀಟ್ರಿಗೆ ನಲವತ್ತ್ನಾಲ್ಕು ರೂಪಾಯಿ ಇತ್ತು, ಅದೀಗ ನಲವತ್ತೆಂಟು ರೂಪಾಯಿ ಆಗುತ್ತೆ. ಹಾಗೆಯೇ ಆರೆಂಜ್ ಪ್ಯಾಕೆಟ್ ಹಾಲೇನಿದೆ ಅದು ಪ್ರತಿ ಲೀಟರ್ಗೆ ಐವತ್ನಾಲ್ಕಿಂದ ಐವತ್ತೆಂಟಾಗಿದೆ. ಸಮೃದ್ಧಿ ಹಾಲಿನ ಪ್ಯಾಕೆಟು ಐವತ್ತಾರಿತ್ತು, ಅದೀಗ ಅರವತ್ತಾಗಿದೆ. ಗ್ರೀನ್ ಸ್ಪೆಷಲ್ ಅಂತ ಏನು ಹಾಲು ಬರ್ತಾಯಿತ್ತು ಅದು ಐವತ್ನಾಲ್ಕು ರೂಪಾಯಿ ಇತ್ತು, ಐವತ್ತೆಂಟು ರೂಪಾಯಿ ಆಗಿದೆ. ಹಾಗೆಯೇ ನಾರ್ಮಲ್ ಗ್ರೀನ್ ಹಾಲು ಏನು ಬರುತ್ತೆ ಅದು ಐವತ್ತೆರಡು ರೂಪಾಯಿ ಇತ್ತು, ಐವತ್ತಾರು ರೂಪಾಯಿ ಆಗಿದೆ. ಹಾಗೆಯೇ ಅರ್ಧ ಲೀಟ್ರ್ ನಾವು ನೋಡ್ತಾ ಬಂದಾಗ ಒಂದು ಲೀಟ್ರಿಗೆ ಎರಡು ನಾಲ್ಕು ರೂಪಾಯಿ ಜಾಸ್ತಿ ಆದರೆ ಅರ್ಧ ಲೀಟ್ರಿಗೆ ಎರಡು ರೂಪಾಯಿ ದರ ಹೆಚ್ಚಳ ಆಗುತ್ತೆ. ಹಾಗೆಯೇ ಒಂದು ಲೀಟ್ರ್ ಮೊಸರು ಅಂತ ನಾವು ನೋಡ್ತಾ ಹೋಗೋದಾದರೆ ಐವತ್ತು ರೂಪಾಯಿ ಇತ್ತು, ಅದೀಗ ಐವತ್ನಾಲ್ಕು ರೂಪಾಯಿಗೆ ಸಿಗ್ತಾ ಇದೆ. ಇದು ಒಂದು ಭಾಗ ಆದರೆ ಇದು ಹಾಲಿನ ಹಾಲಿನ ದರ ಹೆಚ್ಚಳ ಆಗಿರೋದ್ರಿಂದ ಇದ್ರ ಜೊತೆಗೆ ಹಾಲಿನ ಉತ್ಪನ್ನಗಳಾದಂತಹ ಬೆಣ್ಣೆ ಆಗಿರ್ಬೋದು, ಬಟರ್ ಆಗಿರ್ಬೋದು, ಹಾಗೆಯೇ ತುಪ್ಪ ಆಗಿರ್ಬೋದು, ಇವೆಲ್ಲ ದರನೂ ಕೂಡ ಹೆಚ್ಚಳ ಆಗುವಂಥ ಸಾಧ್ಯತೆಗಳನ್ನು ನಾವು ತಳ್ಳಿ ಹಾಕುವಂತಿಲ್ಲ. ಆದರೆ ಈ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ದರ ಪರಿಷ್ಕರಣೆ ವಿಚಾರ ತಿಳಿದು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಳ ಆಗಬಹುದು ಅನ್ನುವಂತಹ ಒಂದು ವಿಚಾರವನ್ನು ಕೆ ಎಮ್ ಎಫ್ ಸ್ಪಷ್ಟಪಡಿಸಿದೆ. ಸೊ ಆ ಮೂಲಕ ರಾಜ್ಯ ಸರ್ಕಾರದ ಈ ಒಂದು ತೀರ್ಮಾನ ಏನಿದೆ ಜನಸಾಮಾನ್ಯರ ಮೇಲೆ ಅಥವಾ ಜನಸಾಮಾನ್ಯರ ಜೇಬಿಗೆ ಮತ್ತೆ ಕತ್ತರಿ ಹಾಕುವಂಥ ಕೆಲಸವನ್ನು ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈಗ ಹಾಲಿನ ದರ ಹೆಚ್ಚಳ ಆಗಿದೆ. ಸೊ ಇದರಿಂದಾಗಿ ಹೋಟೆಲ್ಗಳ ಬೆಲೆಗಳಲ್ಲೂ ಕೂಡ ಹೆಚ್ಚಳ ಆಗುತ್ತೆ, ಕಾಫಿ ಟೀ ಬೆಲೆಯಲ್ಲಿ ಹೆಚ್ಚಳ ಆಗುತ್ತೆ. ಜೊತೆಗೆ ಬೇರೆ ಬೇರೆ ಅಂದರೆ ಹಾಲನ್ನು ಹೊಂದ್ಕೊಂಡಂತೆ ಯಾವೆಲ್ಲ ಉತ್ಪನ್ನಗಳು ಸಿದ್ಧ ಆಗುತ್ತೋ ಆ ಎಲ್ಲ ದರನೂ ಕೂಡ ಹೆಚ್ಚಳ ಆಗುತ್ತೆ ಅನ್ನುವಂಥದ್ದು. ಆ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಇದು ಮೂರನೇ ಬಾರಿಗೆ ಹಾಲಿನ ದರವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿದೆ. ಅದು ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷದಲ್ಲಿ ಎರಡು ರೂಪಾಯಿ ಹೆಚ್ಚಳವನ್ನು ಮಾಡಿತ್ತು. ಇದಾದ ಬಳಿಕ ಅಂದರೆ ಕೇವಲ ಆರೇಳು ತಿಂಗಳ ಹಿಂದೆ ಅಷ್ಟೇ ಐವತ್ತು ಗ್ರಾಮ್ ಹಾಲನ್ನು ಹೆಚ್ಚಳ ಮಾಡಿಬಿಟ್ಟು ಎರಡು ರೂಪಾಯಿ ಹೆಚ್ಚಳವನ್ನು ಮಾಡಿತ್ತು. ಅಂದರೆ ಒಂದೂವರೆ ವರ್ಷದಲ್ಲಿ ಸುಮಾರು ನಾಲ್ಕು ರೂಪಾಯಿ ಹೆಚ್ಚಳವನ್ನು ಮಾಡಿತ್ತು. ಇದೀಗ ಮೂರನೇ ಬಾರಿನೂ ಕೂಡ ನಾಲ್ಕು ರೂಪಾಯಿ ಹೆಚ್ಚಳವನ್ನು ಮಾಡುವಂಥ ಮೂಲಕ ಕಳೆದ ಅಂದರೆ ಸ ಕಾಂಗ್ರೆಸ್ ಸರ್ಕಾರ ಅಧಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬರೋಬ್ಬರಿ ಮೂರು ಬಾರಿ ಅಂದರೆ ಎಂಟು ರೂಪಾಯಿ ಹಾಲಿನ ದರವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿದೆ. ಆ ಮೂಲಕ ಕಾಫಿ ಆಗಿರ್ಬೋದು, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಇವೆಲ್ಲ ದರನೂ ಕೂಡ ಹೆಚ್ಚಳ ಆಗುವಂಥದ್ದು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಗ್ಯಾರಂಟಿ ಕೊಟ್ಟಿರೋದ್ರಿಂದ ಜನಸಾಮಾನ್ಯರ ಹಣ ಉಳಿತಾಯ ಆಗುತ್ತೆ, ಅವರಿಗೆ ಇದು ಒಳಿತಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಅಂದರೆ ನಿರೀಕ್ಷೆಗೂ ಮೀರಿ ಅಧಿಕಾರವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡುವಂಥ ಕೆಲಸವನ್ನು ರಾಜ್ಯದ ಜನತೆ ಮಾಡಿದರು. ಆದರೆ ಅದರ ಎಫೆಕ್ಟು ಆರಂಭದಲ್ಲಿ ಗೊತ್ತಾಗಿರಲಿಲ್ಲ. ಈಗ ಹಂತ ಹಂತವಾಗಿ ಪ್ರತಿಯೊಂದು ಅಂದರೆ ಜನಸಾಮಾನ್ಯರು ಪ್ರತಿನಿತ್ಯ ಯಾವೆಲ್ಲ ಬಳಕೆಗಳಿಗೆ ಅಂದರೆ ಹೆಚ್ಚು ಅತಿ ಹೆಚ್ಚು ಬಳಕೆ ಮಾಡ್ತಾರೆ ಅಂತಹ ಉತ್ಪನ್ನಗಳು, ಅಂತಹ ವಸ್ತುಗಳ ಮೇಲೆ ಇದೀಗ ಬೆಲೆ ಏರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ. ಸೊ ಇದೀಗ ಕರೆಂಟ್ ಬಿಲ್ ಹೆಚ್ಚಳ ಮಾಡುವಂಥದ್ದು ಒಂದು ಕಡೆ ಹೆಚ್ಚಳ ಆಗುತ್ತೆ, ಅದು ಏಪ್ರಿಲ್ ಒಂದರಿಂದ ಪೂರ್ವಾನ್ವಯ ಆಗುತ್ತೆ, ಅದು ಪ್ರತಿ ಯೂನಿಟ್ಗೆ ಮೂವತ್ತೈದು ಪೈಸೆ ಹೆಚ್ಚಳ ಆಗುತ್ತೆ ಅನ್ನುವಂಥದ್ದು ಒಂದು ಮಾತಾದರೆ, ಈಗ ಆಲ್ರೆಡಿ ಬಸ್ ಫೇರನ್ನು ಹೆಚ್ಚಳ ಮಾಡಿದೆ, ಮೆಟ್ರೋ ಫೇರನ್ನು ಹೆಚ್ಚಳ ಮಾಡಿದೆ, ಆರ್ ಟಿ ಒ ಹೆಚ್ಚಳವನ್ನು ಮಾಡಿದೆ, ಸ್ಟ್ಯಾಂಪ್ ಡ್ಯೂಟಿಯನ್ನು ಹೆಚ್ಚಳ ಮಾಡಿದೆ, ಜೊತೆಗೆ ಈ ಹೀಗೆ ಹಾಲಿನ ದರವನ್ನು ಹೆಚ್ಚಳ ಮಾಡಿದೆ. ಹೀಗೆ ಪ್ರತಿ ಹಂತದಲ್ಲೂ ಕೂಡ ಜನಸಾಮಾನ್ಯರು ಯಾವೆಲ್ಲ ಉತ್ಪನ್ನಗಳನ್ನು ಅಥವಾ ಯಾವೆಲ್ಲ ವಸ್ತುಗಳನ್ನು ಬಳಕೆ ಮಾಡ್ತಾರೋ ಆ ಎಲ್ಲದರ ದರವನ್ನು ಹೆಚ್ಚಳ ಮಾಡುವಂತಹ ಮೂಲಕ ರಾಜ್ಯ ಸರ್ಕಾರ ಇದೀಗ ಮತ್ತೊಮ್ಮೆ ಬೆಲೆ ಏರಿಕೆಯ ಶಾಕನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಸೊ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಾಗಿಂದಲೂ ಬಿ ಜೆ ಪಿ ಒಂದು ಮಾತನ್ನು ಹೇಳ್ತಾ ಇತ್ತು, ಇದು ಕೇವಲ ಆರಂಭದಲ್ಲಿ ಗ್ಯಾರಂಟಿ ಕೊಡುತ್ತೆ, ಕೊಟ್ಟು ಆನಂತರ ಕಿತ್ಕೊಳ್ಳುತ್ತೆ ಅಂತ ಹೇಳಿ. ನಿಜವಾಗ್ಲೂ ಕಾಂಗ್ರೆಸ್ ಯಾವ ರೀತಿಯಾಗಿ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಹಿಂದೆ ಬಿ ಜೆ ಪಿ ಆಗಿರ್ಬೋದು, ವಿಪಕ್ಷಗಳು ಒಂದು ಭವಿಷ್ಯವನ್ನು ನುಡಿದಿದ್ವೋ ಅದೇ ರೀತಿಯಾದಂಥ ಒಂದು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಅನಿವಾರ್ಯ ಈಗ ಅಧಿಕಾರಕ್ಕೆ ಅಧಿಕಾರ ಕೊಟ್ಟಾಗಿದೆ, ಗ್ಯಾರಂಟಿಗಳ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದಾಗಿದೆ. ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳಾಗಿರ್ಬೋದು, ಬೇರೆ ಬೇರೆ ವಸ್ತುಗಳ ಬೆಲೆಗಳನ್ನು ಏರಿಕೆ ಮಾಡುವಂಥ ಕೆಲಸ ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಹೊರೆ, ಆರ್ಥಿಕವಾಗಿ ಹೊರೆ ಹಾಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಅನಿವಾರ್ಯ ಇನ್ನು ಇರು ಇರುವಷ್ಟು ದಿವಸ ಮತ್ತಷ್ಟು ಬೆಲೆ ಏರಿಕೆ ಹೆಚ್ಚಾಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಸೊ ಗ್ಯಾರಂಟಿಗೆ ಮಾರು ಹೋದಂತಹ ಜನ ಇದೀಗ ತಮ್ಮ ಜೇಬಿಗೆ ಕತ್ತರಿ ಹಾಕಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ನಿಮಗೆ ಬೆಲೆ ಏರಿಕೆ ಕುರಿತಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.